Akashvani Mangalore. Ayurdhwani ಆರೋಗ್ಯಕ್ಕೊಂದು ಕಿವಿಮಾತು. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಸಂಧಿವಾತಕ್ಕೆ ಆಯುರ್ವೇದ ಚಿಕಿತ್ಸೆ ಕುರಿತು Dr K ಕಿರಣ್ ಅವರೊಂದಿಗೆ ಮಾತುಕತೆ.
ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಆಳ್ವಾಸ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಕಾಯ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ Dr K ಕಿರಣ್ ಅವರು. ಮುಖ್ಯವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಂಧಿವಾತ ಮತ್ತು ಅದರ ಚಿಕಿತ್ಸೆಯ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ ಸರ್.
ಈಗ ಈ ಸಂಧಿವಾತ ಅಂಥೇಳಿ ನಾವು ಇತ್ತೀಚಿನ ದಿನಗಳಲ್ಲಿ ತುಂಬ ಕೇಳ್ತಾ ಇದ್ದೇವೆ. ಇಂಗ್ಲಿಷ್ ಭಾಷೆಯಲ್ಲಿ ಆರ್ಥರೈಟಿಸ್ ಅಂತ ಅದಕ್ಕೊಂದು ಪರ್ಯಾಯ ಪದವನ್ನು ಕೂಡ ಹೇಳ್ತೇವೆ. ಈ ಸಂಧಿವಾತ ಅಂದರೆ ಏನು? ಇದು ಯಾವ ಕಾಯಿಲೆ ಡಾಕ್ಟ್ರೇ?
ಸೊ ನಮಗೆಲ್ಲ ತಿಳಿದ ಹಾಗೆ ಬಹಳ ಒಂದು ಕಾಮನ್ ಅಂತ ಹೇಳ್ಬೋದು. ಜಾಸ್ತಿ ಜನಸಾಮಾನ್ಯರಲ್ಲಿ ಕಂಡುಬರುವಂಥ ಒಂದು ಆರೋಗ್ಯ ಸಮಸ್ಯೆಗಳಲ್ಲಿ ಸಂಧಿವಾತವು ಕೂಡ ಒಂದು. ನಿಮಗೆ ತಿಳಿದಿರುವ ಹಾಗೆ ಸಂಧಿ ಮತ್ತು ವಾತ ಈ ಎರಡು ಪದಗಳನ್ನು ನಾವು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸಂಧಿ ಅಂತ ಹೇಳಿದರೆ ಎರಡು ವಿಷಯಗಳು ಜೋಡಣೆ ಆಗುವಂತಹ ಒಂದು ಜಾಗಕ್ಕೆ ಸಂಧಿ ಅಂತ ಹೇಳ್ತೇವೆ. ಇಲ್ಲಿ ಈ ಸಂದರ್ಭದಲ್ಲಿ ಎರಡು ಮೂಳೆಗಳು ಸೇರಿಕೊಳ್ಳುವಂತಹ ಜಾಗ ಸಂಧಿಯಾಗಿರ್ತದೆ. ನಾವು ಸಾಮಾನ್ಯವಾಗಿ ಕೀಲು, ಗಂಟುಗಳು ಅಂತ ಹೇಳ್ತೀವಿ, ಅವುಗಳನ್ನೇ ಸಂಧಿ ಅಂತ ಹೇಳೋದು. ವಾತ ಅಂತ ಹೇಳಿದರೆ ಇದಕ್ಕೆ ನಾವು ಸ್ವಲ್ಪ ಬ್ಯಾಕ್ಗ್ರೌಂಡ್ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆಯುರ್ವೇದ ಚಿಕಿತ್ಸಾ ಕ್ರಮದ ಪ್ರಕಾರ ತ್ರಿದೋಷಗಳು ಅಂತ ಒಂದು ಕಾನ್ಸೆಪ್ಟ್ ಇದೆ. ಅಂತ ಹೇಳಿದರೆ ದೇಹದ ಒಂದು ಕ್ರಿಯಾ ಪ್ರತಿಕ್ರಿಯೆಗಳು ಇತ್ಯಾದಿಗಳು ನಡೀಲಿಕ್ಕೆ ಮೂರು ದೋಷಗಳು ಕಾರಣ ಆಗಿರ್ತವೆ. ಅದೇ ಆ ದೋಷಗಳಲ್ಲಿ ಏನಾದರೂ ಒಂದು ರೀತಿಯಾದಂತಹ ದುಷ್ಟಿ ಆದರೆ ಅಥವಾ ಅದು ಸರಿಯಾದ ರೀತಿಯಲ್ಲಿ ಇಲ್ಲ ಅಂತ ಹೇಳಿದರೆ ಅದೇ ರೋಗವಾಗಿ ಪರಿಣಮಿಸ್ತದೆ. ಆ ಮೂರು ದೋಷಗಳಲ್ಲಿ ವಾತ ಕೂಡ ಒಂದು.
ಯಾವ ಎರಡು ಮೂಳೆಗಳು ಜೋಡಣೆ ಆಗುವಲ್ಲಿ ಕೂಡ ಈ ವಾತ ಬರ್ತದ?
ಖಂಡಿತವಾಗ್ಲೂ. ನಾವು ಸಂಧಿ ಅಂತ ಹೇಳಿದ ಕೂಡಲೇ ಇಲ್ಲಿ ಅಸ್ಥಿ ಸಂಧಿ ಅಂತ ಹೇಳಿ ನಾವು ಕನ್ಸಿಡರ್ ಮಾಡುವಂಥದ್ದು.
ಹೌದು.
ಎಲ್ಲ ಮೂಳೆಗಳು ಜೋಡಣೆ ಆಗುವಂತಹ ಹೆಚ್ಚಿನ ಎಲ್ಲ ಜಾಯಿಂಟ್ಗಳಲ್ಲಿ ಕಂಡು ಬರ್ತವೆ. ಎಲ್ಲಿ ಮೃದ್ವಸ್ಥಿ ಅಂಗಾಂಶ ಇರ್ತದೆ ಮೂಳೆಗಳ ನಡುವೆ, ಅಲ್ಲಿ ಇದು ಕಂಡು ಬರ್ತದೆ.
ಸಾಮಾನ್ಯವಾಗಿ ಎಲ್ಲೆಲ್ಲಿ?
ಸಾಮಾನ್ಯವಾಗಿ ಸಂಧಿಗಳು ಅಂತ ನೋಡಿದರೆ ನಮ್ಮ ಸೊಂಟದ ಮೂಳೆ ಇರ್ಬೋದು, ಅಥವಾ ಜಾನು ಅಂತ ಹೇಳ್ತೀವಿ, ಅಂದರೆ ನಮ್ಮ ಮಂಡಿ ಪ್ರದೇಶ ಇರ್ಬೋದು, ಅಥವಾ ಕಾಲಿನ ಸಂಧಿ ಇರ್ಬೋದು, ಅಥವಾ ಈವನ್ ಕೈ ಮಣಿಗಟ್ಟಿನ ಸಂಧಿಗಳಲ್ಲಿ ಕೂಡ ಇದನ್ನು ನಾವು ಕಾಣ್ಬೋದು.
ಅದು ಸರಿ. ಸಾಮಾನ್ಯವಾಗಿ ಇದು ಕಂಡು ಬರುವುದು ಹೇಗೆ? ಅದರ ಲಕ್ಷಣಗಳು ಏನು ಮೊದಲಿಗೆ ಗೊತ್ತಾಗುವ?
ಈಗ ಲಕ್ಷಣಗಳು ಅಂತ ಹೇಳಿದರೆ ನಾನು ಮೊದಲೇ ಹೇಳಿದ ಹಾಗೆ ವಾತದ ಲಕ್ಷಣಗಳೇನು ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಹೆಚ್ಚಾಗಿ ನೋಡುವಾಗ ನೋವಿನ ತೊಂದರೆ ಬರುವುದು, ಪೇಯ್ನ್ ಅಂತಲೇ ಹೇಳ್ತೀವಿ. ಬೇರೆ ಬೇರೆ ರೀತಿಯಾದಂತಹ ಪೇಯ್ನ್ಗಳು, ಅದನ್ನು ನಾವು ವಾತದ ತೊಂದರೆ ಅಂತಲೇ ಕರೆಯೋದು. ಹಾಗಾಗಿ ಇಲ್ಲಿ ಜಾಯಿಂಟಿಗೆ ರಿಲೇಟೆಡ್ ಪೇಯ್ನ್ ಬರುವಾಗ, ನೋವು ಬರುವಾಗ ಅದನ್ನು ನಾವು ಒಂದು ವಾತದ ಲಕ್ಷಣ ಅಂತ ತಗೊಳ್ಳೋದು. ಇದು ಬಿಟ್ಟರೆ ಬೇರೆ ಇನ್ನೇನೇನು ಬರ್ತದೆ ಅಂತ ನೋಡಲಿಕ್ಕೆ ನಾವು ಬೇರೆ ಬೇರೆ ಹಂತಗಳಲ್ಲಿ ನೋಡಬೇಕಾಗ್ತದೆ.
ಮುಖ್ಯವಾಗಿ ನಾವು ಈಗ ಯೋಚನೆ ಮಾಡುವುದಿದ್ರೆ ಇದು ಯಾಕೆ ಬರ್ತದೆ, ಇದಕ್ಕೆ ಬರಲಿಕ್ಕೆ ಕಾರಣಗಳೇನು?
ಇವತ್ತಿನ ಸಂದರ್ಭದಲ್ಲಿ ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗ್ತದೆ. ಮುಖ್ಯವಾಗಿ ಈಗ ಗಂಟು ಅಂತ ತಗೊಳ್ಳುವಾಗ ಒಂದು ಸೀಟ್ ಆಫ್ ಮೂಮೆಂಟ್ ಅಂತ, ಅಂದರೆ ಅಲ್ಲಿ ಚಲನೆ ಇರುವ ಕಾರಣ ನಮ್ಮ ಒಂದು ಚಟುವಟಿಕೆಗಳೇನಿರ್ತವೆ ಅದರಲ್ಲಿ ಆಗುವಂಥ ವೈಷಮ್ಯತೆ ಏನಿರ್ತದೆ ಅದೇ ಬಹಳ ಮುಖ್ಯವಾದ ಕಾರಣ ಅಂತ ತಗೊಳ್ಬೋದು ನಾವು. ಅಂತ ಹೇಳಿದರೆ ಈಗ ನಾವು ಕೆಲವೊಂದು ನಮ್ಮ ಪ್ರೊಫೆಷನ್ ರಿಲೇಟೆಡ್ ಇರ್ಬೋದು, ಅಥವಾ ನಾವು ದೈನಂದಿನ ನಮ್ಮ ಕಾರ್ಯ ಚಟುವಟಿಕೆಗಳೇನುಂಟು ಅಲ್ಲಿ ನಾವು ಯಾವುದಾದ್ರೂ ಒಂದು ಸಂಧಿಯನ್ನು ಅಥವಾ ಒಂದೆರಡು ಸಂಧಿಯನ್ನು ಜಾಸ್ತಿ ಉಪಯೋಗ ಮಾಡ್ತಾ ಇದ್ದೇವೆ, ಇದನ್ನು ನಾವು ಅತಿಯೋಗ ಅಂತ ಹೇಳ್ತೇವೆ, ಅಥವಾ ಅತಿ ವ್ಯಾಯಾಮ ಅಂತಲೂ ಕನ್ಸಿಡರ್ ಮಾಡ್ಬೋದು. ಯಾವಾಗ ಅಲ್ಲಿ ಅವಶ್ಯಕತೆಗಿಂತ ಅಥವಾ ಒಂದು ನಿಗದಿತ ಪ್ರಮಾಣಕ್ಕಿಂತ ಜಾಸ್ತಿ ಉಪಯೋಗ ಮಾಡ್ತಾ ಇದ್ದೇವೆ, ಎಕ್ಸೆಸ್ ಅಂತ ಹೇಳ್ಬೋದು ಇಂಗ್ಲೀಷಲ್ಲಿ. ಸೊ ಆ ಥರ ಯಾವಾಗ ಆಗ್ತದೆ ಅದು ಒಂದು ಕಾರಣ ಆಗ್ಬೋದು. ಇನ್ನೊಂದು ರೀತಿಯಲ್ಲಿ ನೋಡಿದರೆ ನಾವು ವಿಷಮ ಚೇಷ್ಟ ಅಂತ ಹೇಳಿ, ಅಂದರೆ ನಮ್ಮ ನಾರ್ಮಲ್ ಚಟುವಟಿಕೆಗಳನ್ನು ಗಿಂತನೂ ಜಾಸ್ತಿ ಅಥವಾ ಈ ಜಾಯಿಂಟ್ ಮೂಮೆಂಟ್ಗಳಿಗೆ ಒಂದು ಲಿಮಿಟೇಷನ್ ಇರ್ತದೆ, ಅದಕ್ಕಿಂತನೂ ಜಾಸ್ತಿ ಮಾಡುವಂಥದ್ದು, ಅಥವಾ ಅದು ಆಕ್ಸಿಡೆಂಟ್ ಆಗಿ ಕೂಡ ಆಗ್ಬೋದು, ಟ್ವಿಸ್ಟ್ಗಳು ಆಗುವಂಥದ್ದು, ಈ ಥರ ಜಾಯಿಂಟಿನ ಚಟುವಟಿಕೆಗಳಿಗೆ ರಿಲೇಟೆಡ್ ಏನಾದರೂ ವಿಷಮ ಚೇಷ್ಟ ಅಂತ ಹೇಳ್ತೀವಿ ನಾವು. ಇದನ್ನು ಬಿಟ್ಟರೆ ಬೇರೆ ಕಾರಣಗಳು ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದರೆ ಸ್ಥೂಲಕಾಯದ ಸಮಸ್ಯೆ. ಯಾಕಂತ ಹೇಳಿದರೆ ನಾನಿಲ್ಲಿ ಹೆಸರಿಸಿದಂಥ ಜಾಯಿಂಟ್ಗಳು ಹೆಚ್ಚಿನವು ವೆಯ್ಟ್ ಬೇರಿಂಗ್ ಜಾಯಿಂಟ್ ಅಂತ, ಅಂದರೆ ಶರೀರದ ಒಂದು ತೂಕ ಈ ಜಾಯಿಂಟ್ಗಳು ಬೇರ್ ಮಾಡಬೇಕಾಗತ್ತೆ. ಹಾಗಾಗಿ ಶರೀರದ ತೂಕ ಜಾಸ್ತಿ ಆದ ಹಾಗೆ ಈ ಜಾಯಿಂಟ್ಗಳ ಮೇಲೆ ಪ್ರೆಷರ್ ಅಥವಾ ಸ್ಟ್ರೆಸ್ ಅಂತ ಹೇಳಿದ್ರೆ ಅದು ಜಾಸ್ತಿ ಆಗ್ತಾ ಹೋಗ್ತದೆ, ಅಲ್ಲಿ ಜಾಯಿಂಟ್ಗಳಿರುವಂಥ ಕ್ಷಮತೆ ಕಡಿಮೆ ಆಗ್ತಾ ಹೋಗ್ತದೆ. ಸೊ ಇದನ್ನು ಒಂದು ಬಹಳ ಇಂಪಾರ್ಟೆಂಟ್ ಕಾರಣ ಅಂತ ತಗೊಳ್ಬೋದು. ಇನ್ನುಳಿದ ಹಾಗೆ ಕೆಲವೊಂದು ಪೋಸ್ಚರ್ಸ್, ನಾವು ಕುಳಿತುಕೊಳ್ಳುವ ಭಂಗಿ ಅಥವಾ ನಾವು ನಡೆದಾಡುವ ರೀತಿ, ಮಲಗುವಂತಹ ಭಂಗಿ, ನಾವು ಯಾವ ರೀತಿ ಅಂದರೆ ನೆಲದ ಮೇಲೆ ಮಲಗ್ತೀವೋ ಅಥವಾ ಇದು ಈ ಥರ ಕಾರಣಗಳನ್ನು ಕೂಡ ನಾವು ಇದಕ್ಕೆ ಒಂದು ಜೋಡಣೆಯಾಗಿ ನೋಡ್ಬೋದು. ಸಾಮಾನ್ಯವಾಗಿ ಜನರು ಅರ್ಥ ಮಾಡ್ಕೊಂಡದ್ದು ಇದು ಏಜ್ ಆದಮೇಲೆ ಬರುವಂತಹ ಸಮಸ್ಯೆ, ಇದು ವಯಸ್ಸಿನಿಂದಲೇ ಬರುವ ಸಮಸ್ಯೆ ಅಂತ. ನಾವು ಎಲ್ಲ ಸಂದರ್ಭಗಳಲ್ಲಿ ಹಾಗೆ ಹೇಳಲಿಕ್ಕಾಗೋದಿಲ್ಲ. ಒಂದು ವೇಳೆ ಹಾಗೆ ತಗೊಂಡ್ರೆ ವಯಸ್ಸಾದವರಿಗೆ ಎಲ್ಲರಿಗೂ ಕೂಡ ಸಂಧಿವಾತ ಸಮಸ್ಯೆ ಬರಬೇಕಾಗಿತ್ತು. ಎಲ್ಲಿ ಒಂದು ಕಡೆ ಈ ವಯಸ್ಸಿನ ಫ್ಯಾಕ್ಟರ್ ಏನಿದೆ ಅದು ಒಂದು ರೀತಿಯ ಕಾಂಟ್ರಿಬ್ಯೂಷನ್, ಅಂದರೆ ಅದು ಒಂದು ರೀತಿಯಾದಂತಹ ಕಾಂಟ್ರಿಬ್ಯೂಷನ್ ಮಾಡಬಹುದು. ವಯಸ್ಸು ಅನ್ನುವಂಥದ್ದು ಅಡ್ವಾನ್ಸ್ ಆಗ್ತಾ ಹೋದ ಹಾಗೆ ದೇಹದಲ್ಲಿ ಕೆಲವೊಂದು ಅಂಶಗಳು ಕಡಿಮೆ ಆಗ್ತಾ ಹೋಗ್ತದೆ. ನಾವು ಈಗ ಸ್ನಿಗ್ಧಾಂಶ ಅಂತ ಹೇಳ್ತೇವೆ, ನಮ್ಮ ದೇಹದಲ್ಲಿ ಅದು ಕಡಿಮೆ ಆಗ್ತಾ ಹೋಗ್ತದೆ. ಅದು ಕೂಡ ಒಂದು ರೀತಿಯ ವಾತದ ಸಮಸ್ಯೆ ಅಂತಲೇ ನಾವು ಆಯುರ್ವೇದದ ಪ್ರಕಾರ ಕನ್ಸಿಡರ್ ಮಾಡೋದು. ಹಾಗೆ ಅದನ್ನು ಕೂಡ ಒಂದು ರೀತಿಯಾದಂಥ ಕಾರಣ ಅಂತ ತಗೊಳ್ಬೋದು, ಆದರೆ ನೇರವಾದ ಕಾರಣವಂತ ತಗೊಳ್ಳಿಕ್ಕಾಗೋದಿಲ್ಲ. ಇನ್ನೂ ಒಂದು ಸಣ್ಣ ಪ್ರಮಾಣದಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅಂತ ಹೇಳಿದರೆ ಅದು ಆಹಾರದಿಂದ ಬರುವಂಥದ್ದು, ಪರೋಕ್ಷವಾಗಿ ಅಂತಲೇ ಹೇಳ್ಬೋದು. ಯಾವಾಗ ಅಪೌಷ್ಟಿಕತೆ ಇದೆ ಅಥವಾ ನಮಗೆ ಜಾಯಿಂಟ್ಗೆ ಬೇಕಾದಂತಹ ಅಂಶಗಳನ್ನು ನಾವು ತಗೊಳ್ತಾ ಇಲ್ಲ, ಅಲ್ಲಿ ಅದರ ಆ ಅಂಶಗಳು ದೇಹದಲ್ಲಿ ಕಡಿಮೆ ಆಗ್ತಾ ಹೋಗ್ತದೆ. ತೈಲ ಇರ್ಬೋದು, ತುಪ್ಪ ಇರ್ಬೋದು, ಬೆಣ್ಣೆ ಇರ್ಬೋದು, ಹಾಲಿರ್ಬೋದು, ಇದರಲ್ಲೆಲ್ಲ ಕೂಡ ಒಂದು ಆ ಪಸೆಯ ಅಂಶ ಇರ್ತದೆ, ಒಂದು ಸ್ನಿಗ್ಧಾಂಶ ಇರ್ತದೆ. ಅದು ನಮ್ಮ ದೇಹಕ್ಕೆ ಅಗತ್ಯ ಇರ್ತದೆ. ಈ ಅಂಗಾಂಶಗಳ ಬೆಳವಣಿಗೆಗಿರ್ಬೋದು, ಅದನ್ನು ಸುಸ್ಥಿತಿಯಲ್ಲಿ ಇಡಲಿಕ್ಕೆ ಅದು ಕೂಡ ಅವಶ್ಯಕತೆ ಇರ್ತದೆ. ಯಾವಾಗ ಅದನ್ನು ನಾವು ತಗೊಳ್ತಾ ಇಲ್ಲ ಸರಿಯಾದ ಮಟ್ಟಿಗೆ, ಅದು ಒಂದು ರೀತಿಯ ಅಪೌಷ್ಟಿಕತೆಯನ್ನು ಕಾರಣ ಮಾಡಬಹುದು, ಅದರಿಂದಾಗಿ ಕೂಡ ಇದು ಸಂಭವಿಸ್ಬೋದು.
ಈಗ ಮೂರ್ನಾಲ್ಕು ಅದರ ಹಂತಗಳ ಬಗ್ಗೆ ನೀವು ಹೇಳಿದ್ರಿ.
ಈಗ ಚಿಕಿತ್ಸೆಯ ಬಗ್ಗೆ ಬರುವುದಿದ್ರೆ ಇದಕ್ಕೆ ಯಾವ ಹಂತದಲ್ಲಿ ಹೇಗೆ ಚಿಕಿತ್ಸೆಯನ್ನು ಕೊಡುವಂಥದ್ದು, ಅದು ಮುಖ್ಯವಾಗಿ ಆಯುರ್ವೇದದಲ್ಲಿ?
ಸೊ ನಾನು ಹೇಳಿದ ಹಾಗೆ ಮೂರು ರೀತಿಯಾದ ಹಂತಗಳನ್ನು ನಾವು ತಗೊಳ್ಬೋದು. ಪ್ರಾಥಮಿಕ ಹಂತ, ಮಾಧ್ಯಮಿಕ ಮತ್ತು ಅಡ್ವಾನ್ಸ್ಡ್ ಅಂತ ಹೇಳ್ಬೋದು. ಚಿಕಿತ್ಸೆಗೆ ಕೂಡ ನಾವು ಇದನ್ನು ಕನ್ಸಿಡರ್ ಮಾಡಬೇಕಾಗ್ತದೆ. ಯಾಕೆಂತ ಹೇಳಿದರೆ ಪ್ರಾಥಮಿಕ ಹಂತದಲ್ಲಿ ಆ ಒಂದು ರೋಗ ಉಲ್ಬಣಾವಸ್ಥೆಯಲ್ಲಿ ಇರುವುದಿಲ್ಲ ಅಥವಾ ಸಂಪೂರ್ಣ ಆಗಿರೋದಿಲ್ಲ, ಅಲ್ಪ ಪ್ರಮಾಣದಲ್ಲಿ ಅಷ್ಟೇ ಅದಕ್ಕೆ ಒಂದು ಉಪಕ್ರಮಗಳು ಬೇಕಾಗಿರ್ತವೆ. ಅದನ್ನು ನಾವು ಹೆಚ್ಚಿನ ಉಪಕ್ರಮಗಳನ್ನು ಮನೆಗಳಲ್ಲೇ ಮಾಡಿಕೊಳ್ಳುವ ಹಾಗೆ ಇರ್ತದೆ. ಆಯುರ್ವೇದದಲ್ಲಿ ಹೇಳಿದಾಗೆ ನಿತ್ಯ ಅಭ್ಯಂಗ ಅಂತ ಹೇಳಿ, ಅಂದರೆ ದಿನನಿತ್ಯವೂ ತೈಲಾಭ್ಯಂಗ, ಎಣ್ಣೆಯನ್ನು ಹಚ್ಚಿಕೊಳ್ಳುವಂಥದ್ದು, ಸವರ್ಕೊಳ್ಳುವಂಥದ್ದು. ಅದು ಇಡೀ ಸಾರ್ವದೈಹಿಕವಾಗಿ ಕೂಡ ಮಾಡ್ಕೊಳ್ಬೋದು ಅಥವಾ ಬರೀ ಗಂಟುಗಳಿಗೆ ಮಾತ್ರ ನಿತ್ಯವೂ ಈ ಎಣ್ಣೆಯನ್ನು ಹಚ್ಕೊಳ್ಳುವಂಥದ್ದು.
ಎಣ್ಣೆ ಯಾವ ಎಣ್ಣೆ?
ನಮಗೆ ಇಲ್ಲಿ ಅವೈಲೇಬಲ್ ಇರುವಂತಹ ಎಣ್ಣೆಯನ್ನೇ ನಾವು ಬಳಸ್ಬೋದು. ತೆಂಗಿನ ಎಣ್ಣೆಯನ್ನು ಬಳಸ್ತೇವೆ, ಅದನ್ನೇ ಬಳಸ್ಬೋದು. ಅಥವಾ ವೈದ್ಯರ ಬಳಿ ಸಂದರ್ಶಿಸಿ ಒಂದು ಸೂಕ್ತವಾದಂತಹ ಎಣ್ಣೆಯನ್ನು ಕೂಡ ಬಳಸುವುದು ಉತ್ತಮ.
ತೈಲಾಭ್ಯಂಗ ಅಂತ ಹೇಳುವಾಗ ಎಣ್ಣೆ ಹಚ್ಚಿ ಸ್ನಾನ ಮಾಡೋದು, ಇಲ್ಲಿ ಏನಾದರೂ ಸಮಯದ ಮಿತಿ ಇರ್ತದ?
ಇಲ್ಲಿ ಏನಂತ ಹೇಳಿದರೆ ಎಣ್ಣೆ ಹಚ್ಚಿದ ಕೂಡಲೇ ಸ್ನಾನ ಮಾಡಿದ್ರಿಂದ ಅಷ್ಟೊಂದು ಏನು ಪರಿಣಾಮ ಬರಲಿಕ್ಕಿಲ್ಲ. ಇನ್ನೊಂದು ಆ್ಯಡಪ್ ಏನು ಅಂತ ಹೇಳಿದರೆ, ಈ ಎಣ್ಣೆ ನಾವು ಸೀಸನ್ನಿಗೆ ತಕ್ಕ ಹಾಗೆ ಬಳಸಬೇಕಂತಲೂ ಹೇಳ್ತಾರೆ. ಈಗ ಸ್ವಲ್ಪ ಶೀತಕಾಲ ಇದೆ ಅಂತ ಹೇಳಿದರೆ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಹಚ್ಚಬೇಕಾಗ್ತದೆ. ಹಾಗೂ ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಟ್ಟು ಅದು ದೇಹಕ್ಕೆ ಒದಗುವ ಹಾಗೆ ಒಂದು ಸ್ವಲ್ಪ ಸಮಯಾವಕಾಶ ಬೇಕಾಗ್ತದೆ. ನನ್ನ ಪ್ರಕಾರ ಒಂದು 10ರಿಂದ 15 ನಿಮಿಷ ಆದರೂ ನಾವು ಒಂದು ಕಾಲಾವಕಾಶ ಕೊಟ್ಟು ತದನಂತರದಲ್ಲಿ ಈ ಎಳೆ ಬಿಸಿಲಿನ ಒಗ್ಗಿಕೊಳ್ಳುವಂತಹದ್ದು, ಇಲ್ಲ ಬಿಸಿ ನೀರು ಸ್ನಾನ ಮಾಡುವಂತಹದ್ದು ಪ್ರಕ್ರಿಯೆ ಮಾಡಬಹುದು.
ಸರಿ, ಮುಂದೆ
ಮುಂದುವರಿದಂತೆ ಅಭ್ಯಂಗ, ಇದರ ನಂತರ ವ್ಯಾಯಾಮ. ನಾನು ಹೇಳ್ತಾ ಇದ್ದೆ ಅತಿ ವ್ಯಾಯಾಮದಿಂದ ಸಂಭವಿಸ್ಬೋದು, ಆದರೆ ನಿಯಮಿತ ವ್ಯಾಯಾಮ ಬಹಳ ಒಳ್ಳೆಯದು. ನಮ್ಮ ಸಂಧಿಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕು, ದಾರ್ಢ್ಯ ಬರಬೇಕು ಅಂತ ಹೇಳಿದರೆ ಅದಕ್ಕೆ ಬಹಳ ಉತ್ತಮ ಅಂಶ ವ್ಯಾಯಾಮ. ಹಾಗೆ ದಿನನಿತ್ಯ ವ್ಯಾಯಾಮ ಮಾಡೋದು ಬಹಳ ಮುಖ್ಯ. ಇದು ಪ್ರಿವೆಂಟಿವ್ ಆಗಿ ಕೂಡ ನಮಗೆ ಕೆಲಸ ಮಾಡ್ತದೆ. ಹಾಗೂ ಈ ಅಲ್ಪ ಪ್ರಮಾಣದಲ್ಲಿ ಇದ್ದಾಗ ಕೂಡ ಅದನ್ನು ಶಮನ ಮಾಡಲಿಕ್ಕೂ ಕೂಡ ವ್ಯಾಯಾಮ ಬಹಳ ಉತ್ತಮವಾಗಿ ಕೆಲಸ ಮಾಡ್ತದೆ.
ಈಗ ವ್ಯಾಯಾಮದಲ್ಲಿ ಅಂತ ಹೇಳಿದರೆ ವ್ಯಾಯಾಮವನ್ನು ಮಾಡಿದರೆ ಇರುವಂತಹ ನೋವು ಜಾಸ್ತಿ ಆಗ್ತದೆ ಅಂತ ಕೆಲವರಿಗೆ ಇರ್ತದೆ, ಹೌದಾ?
ಖಂಡಿತವಾಗ್ಲಿ. ಇದರಲ್ಲಿ ಹಂತವನ್ನು ನಾವು ನೋಡಬೇಕಾಗ್ತದೆ. ಈಗ ನಾನು ಹೇಳಿದ ವಿಷಯ ಪೂರ್ವರೂಪಾವಸ್ಥೆ, ಅಂದರೆ ಅಲ್ಲಿ ಅಷ್ಟೊಂದು ನೋವಾಗಿ ಇರುವುದಿಲ್ಲ, ಅಲ್ಪ ಪ್ರಮಾಣದಲ್ಲಿ ಇರ್ತದೆ. ಹಾಗಾಗಿ ಅದು ದಿನನಿತ್ಯದ ಚಟುವಟಿಕೆಗಳನ್ನು ಬಾಧಿಸ್ತಾ ಇರುವುದಿಲ್ಲ. ಯಾವಾಗ ದಿನನಿತ್ಯದ ಚಟುವಟಿಕೆಗಳು ಬಾಧಿಸ್ತದೆ ಅಂತ ಹೇಳಿದರೆ ಈ ಮೂಮೆಂಟಿಂದ ಜಾಸ್ತಿ ಇರ್ತದೆ, ಅಂದರೆ ವಿಶ್ರಾಂತಿಯಲ್ಲಿ ನೋವು ಕಡಿಮೆ ಇರ್ತದೆ. ಆದರೆ ಯಾವಾಗ ಸ್ವಲ್ಪ ಮಟ್ಟ ನಡೀತೀವಿ, ಕೂತ್ಕೊಳ್ತೀವಿ, ಈ ಚಲನೆಗಳಿರ್ತವೆ, ಆಗ ನೋವು ಜಾಸ್ತಿ ಇರ್ತದೆ. ಆವಾಗ ನೀವು ಹೇಳಿದಂತೆ ವ್ಯಾಯಾಮಗಳು ಸ್ವಲ್ಪ ಕಷ್ಟ ಆಗ್ಬೋದು. ಜಾಯಿಂಟಿನ ಮೇಲೆ ಪ್ರೆಷರ್ ಬೀದ್ದು ಮಾಡುವಂಥ ವ್ಯಾಯಾಮಗಳನ್ನು ಮಾಡುವ ಹಾಗಿಲ್ಲ. ಎಲ್ಲಿ ನಾವು ಪ್ರೆಷರನ್ನು, ಸ್ಟ್ರೆಸ್ ಅವಾಯ್ಡ್ ಮಾಡ್ಬೋದು, ಅಂತಹ ವ್ಯಾಯಾಮಗಳನ್ನು ನಾವು ಮಾಡ್ಕೊಳ್ಬೋದು.
ಈಗ ಮಧ್ಯಮ ಅವಸ್ಥೆಯ ಇದಕ್ಕೆ ಬರುದಿದ್ರೆ ಹೇಗೆ ಅದು?
ಈಗ ಮಧ್ಯಮ ಅವಸ್ಥೆ ಅಂತ ಹೇಳಿದರೆ ಎಲ್ಲ ರೀತಿಯಾದಂಥ ಲಕ್ಷಣಗಳಿರ್ತವೆ. ಇದಕ್ಕೆ ಆಯುರ್ವೇದದಲ್ಲಿ ನಾವು ಎರಡು ರೀತಿಯಾಗಿ ಟ್ರೀಟ್ಮೆಂಟನ್ನು ನೋಡ್ಬೋದು ಅಥವಾ ಚಿಕಿತ್ಸೆಯನ್ನು ನಾವು ವಿಮರ್ಶಿಸ್ಬೋದು. ಒಂದು ಹೇಳಿದರೆ ಅಭ್ಯಂತರ ಚಿಕಿತ್ಸೆ, ಇನ್ನೊಂದು ಬಾಹ್ಯ ಚಿಕಿತ್ಸೆ ಅಂತ ಹೇಳಿ. ಅಭ್ಯಂತರ ಅಂತ ಹೇಳಿದರೆ ನಾವು ಈ ಔಷಧೋಪಚಾರಗಳ ಮೂಲಕ, ಶಮನ ಔಷಧಿಗಳ ಮೂಲಕ, ಬಾಯಿಯ ಮೂಲಕ ಕೊಡುವಂಥದ್ದು ಆ ಥರ, ಅಥವಾ ಬೇರೆ ಬೇರೆ ರೀತಿಯಾದಂಥ ಔಷಧ ಯೋಗಗಳಿವೆ. ಈಗ ವಟಿ ಅಂತ ಅಂದರೆ ಗುಟಿಕ ಅಥವಾ ಟ್ಯಾಬ್ಲೆಟ್ ಮಾತ್ರೆಗಳು, ಕಷಾಯ ರೂಪದಲ್ಲಿ, ಚೂರ್ಣಗಳ ರೂಪದಲ್ಲಿ ಕೊಡುವಂಥ ಔಷಧಗಳೇನಿದೆ ಅದು ಅಭ್ಯಂತರ ಚಿಕಿತ್ಸೆ. ಇನ್ನುಳಿದಂತೆ ಎಕ್ಸ್ಟರ್ನಲ್ ಮಾಡೋ ಅಂದರೆ ಹೊರಗಡೆಯಿಂದ ಮಾಡುವಂಥ ಟ್ರೀಟ್ಮೆಂಟ್ಗಳಿರ್ತವೆ, ಅದು ಬಾಹ್ಯ ಚಿಕಿತ್ಸೆ ಅಂತ ಹೇಳಿ. ಅದರಲ್ಲಿ ನಾನು ಮುಂಚೆ ಹೇಳಿದಾಗೆ ಅಭ್ಯಂಗ ಕೂಡ ಬರ್ತದೆ. ಅದರ ಜೊತೆಗೆ ಈ ಸ್ಥಾನಿಕ ಬಸ್ತಿ ಅಂತ ಬರ್ತದೆ. ಅಂದರೆ ಎಣ್ಣೆಯನ್ನು ಆ ಭಾಗದಲ್ಲಿ, ಜಾಯಿಂಟಿನ ಭಾಗದಲ್ಲಿ ಕಟ್ಟಿ ಸ್ವಲ್ಪ ಹೊತ್ತು ಎಣ್ಣೆ ಇರುವ ಹಾಗೆ ನೋಡ್ಕೊಳ್ಳುವಂಥದ್ದು, ಅದು ಸ್ಥಾನಿಕ ಬಸ್ತಿ ಆಗ್ತದೆ. ಅದಕ್ಕೆ ಹೊರತಾಗಿ ಕೆಲವು ಸಂದರ್ಭದಲ್ಲಿ ಲೇಪಕ್ರಮ ಅಂತ ಮಾಡ್ತೀವಿ ನಾವು, ಗಂಟಿ ನೋವಿನ ಇರುವ ಭಾಗದಲ್ಲಿ ಲೇಪವನ್ನು ಹಚ್ಚಿ ಮಾಡುವಂಥ ಟ್ರೀಟ್ಮೆಂಟು. ಇದು ಬಿಟ್ಟು ಇನ್ನು ಬಾಹ್ಯ ಚಿಕಿತ್ಸೆ ಅಂತ ಹೇಳಿದರೆ ಅಗ್ನಿಕರ್ಮ ಅಂತ ಬರ್ತದೆ. ಅಗ್ನಿಕರ್ಮ ಅಂತ ಹೇಳಿದರೆ ಈ ಉಷ್ಣತೆಯನ್ನು ಬಳಸಿಕೊಂಡು ಮಾಡುವಂಥ ಚಿಕಿತ್ಸೆ. ಇದರಲ್ಲಿ ಈ ಅಗ್ನಿಕರ್ಮ ಶಲಾಕ ಅಂತ ನಾವು ಬಳಸ್ತೇವೆ. ಅದನ್ನು ಬಿಸಿ ಮಾಡಿ ಅದರಿಂದ ಸ್ಪರ್ಶಿಸಿ ತುಂಬ ಅತಿಯಾಗಿ ನೋವು ಯಾವಾಗ ಇರ್ತದೆ ಆ ಸಂದರ್ಭದಲ್ಲಿ ಈ ಅಗ್ನಿಕರ್ಮ ಟ್ರೀಟ್ಮೆಂಟನ್ನು ಮಾಡ್ತಾರೆ. ಸೊ ಇದೆಲ್ಲ ಬಾಹ್ಯ ಚಿಕಿತ್ಸೆ ಆಯಿತು. ಇದರ ಹೊರತಾಗಿ ಇನ್ನು ಹೆಚ್ಚಿನವರಿಗೆ ತಿಳಿದಂತೆ ಪಂಚಕರ್ಮ ಅಂತ ಒಂದು ಟ್ರೀಟ್ಮೆಂಟ್ ಆಯುರ್ವೇದದಲ್ಲಿದೆ. ಅಂದರೆ 5 ರೀತಿಯ ಬೇರೆ ಬೇರೆ ಕರ್ಮಗಳಿವೆ. ಅದರಲ್ಲಿ ಈ ಸಂದರ್ಭಕ್ಕೆ ಬಸ್ತಿ ಅನ್ನುವಂತಹ ಟ್ರೀಟ್ಮೆಂಟು ಬಹಳ ಉತ್ತಮವಾಗಿ ಒದಗ್ತದೆ ಅಂತ ಹೇಳಿ ಆಯುರ್ವೇದ ಹೇಳ್ತದೆ.
ಕೆಲಸ ಈಗ ಅಡ್ವಾನ್ಸ್ಡ್ ಸ್ಟೇಜ್ ಸ್ವಲ್ಪ ಜಾಸ್ತಿ ಉಂಟು, ಆಗ ಹೇಗೆ ಚಿಕಿತ್ಸೆ?
ನಾವು ಚಿಕಿತ್ಸೆ ಅಂತ ಹೇಳಿದರೆ ಅದರಲ್ಲಿ ಎರಡು ವಿಷಯ ಇದೆ. ಒಂದು, ಎಲ್ಲವೂ ಪ್ರಕೃತಿ ಸ್ಥಾಪನ ಅಂತ ಹೇಳಿ, ಅಂದರೆ ಕಂಪ್ಲೀಟ್ ರೆಸೊಲ್ಯೂಷನ್, ರೋಗಿಗೆ ಸಂಪೂರ್ಣವಾಗಿ ರೋಗ ಗುಣವಾಗುವಂಥದ್ದು. ಅದು ಬಿಟ್ಟರೆ ಕೆಲವು ಸಂದರ್ಭದಲ್ಲಿ ನಾವು ಏನು ಮಾಡಬೇಕಾಗ್ತದೆ ಅಂತ ಹೇಳಿದರೆ ಟು ಗಿವ್ ಮ್ಯಾಕ್ಸಿಮಮ್ ಬೆನಿಫಿಟ್, ಎಷ್ಟು ಸಾಧ್ಯ ಉಂಟು ಅಷ್ಟು ಅವರಿಗೆ ಈಸ್ ಅಥವಾ ಒಂದು ಸುಲಭವಾಗುವಂತೆ ನೋಡ್ಕೊಳ್ಳುವಂಥದ್ದು, ಉಪಶಯ ಅಂತ ಹೇಳ್ಬೋದು ಅದಕ್ಕೆ. ಸೊ ಈ ಅಡ್ವಾನ್ಸ್ಡ್ ಕಂಡೀಷನಲ್ಲಿ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ರೋಗದ ಮೂಲಕ್ಕೆ ಚಿಕಿತ್ಸೆ ಕೊಟ್ಟು ಅದನ್ನು ಕಂಪ್ಲೀಟಾಗಿ ಗುಣ ಮಾಡೋದು ಹೆಚ್ಚಿನ ಸಲ ಕಷ್ಟ ಆಗ್ತದೆ. ಆವಾಗ ನಾವು ಏನು ಮಾಡ್ಬೋದು ಅಂತ ಹೇಳಿದರೆ ಸಿಂಪ್ಟಮ್ಯಾಟಿಕ್ ರಿಲೀಫ್ ಆದರೂ ಕೊಡುವ ಹಾಗೆ, ಅಂದರೆ ನೋವು ಸ್ವಲ್ಪ ಕಡಿಮೆ ಆಗುವ ಹಾಗೆ, ಮತ್ತು ಇದು ಗಂಟು ಎನ್ನುವಂಥದ್ದು ನಮ್ಮ ಚಲನವಲನಗಳಿಗೆ ಬೇಕಾಗುವಂಥ ರೀತಿಯಲ್ಲಿ ಇರುವುದರಿಂದ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ಓಡಾಡ್ಲಿಕ್ಕೆ ಕಷ್ಟ ಆಗ್ತದೆ, ಅಂದರೆ ಒಂದು ಸ್ವಲ್ಪ ಮಟ್ಟಿಗಾದರೂ ಅವರಿಗೆ ಇಂಪ್ರೂವ್ಮೆಂಟ್ ಬರುವ ಹಾಗೆ ಮಾಡಲಿಕ್ಕಾಗ್ತದೆ. ಆದರೆ ನಾ ಹೇಳಿದ ಹಾಗೆ ಎಲ್ಲಿ ಡಿಫಾರ್ಮಿಟಿಗಳಿರ್ತದೆ, ವಕ್ರತೆಗಳು ಆಗಿರ್ತದೆ, ಅದು ತುಂಬ ಅಡ್ವಾನ್ಸ್ಡ್ ಸ್ಟೇಜ್ ಆಗಿರೋದ್ರಿಂದ ಅಲ್ಲಿ ನಾವು ಸ್ಟ್ರಕ್ಚರಲ್ ಡಿಫಾರ್ಮಿಟಿ ಬಂದಾಗ, ಅಂದರೆ ಸ್ಟ್ರಕ್ಚರ್ ಅಂತ ಹೇಳಿದರೆ ಅದರಲ್ಲಿ ಅಂಗಾಂಶಗಳ ರಚನೆಯಲ್ಲೇ ಬದಲಾವಣೆ ಆಗಿದೆ ಅಂತ ಹೇಳಿದರೆ ಅದನ್ನು ಸರಿ ಮಾಡೋದು ಕಷ್ಟ ಆಗ್ತದೆ. ಹಾಗಾಗಿ ಇಲ್ಲಿ ನನ್ನ ಒಂದು ಅಡ್ವೈಸ್ ಏನಂತ ಹೇಳಿದರೆ ಆದಷ್ಟು ಬೇಗ ಚಿಕಿತ್ಸೆಯನ್ನು ತಗೊಳ್ದುಕೊಳ್ಳು ಒಳ್ಳೆಯದು. ಆ ಸ್ಟೇಜ್ ಯಾಕೆ ಆಗುತ್ತೆ ಅಂತ ಹೇಳಿದರೆ ಒಂದು ರೀತಿಯ ನೆಗ್ಲೆಕ್ಟ್ ಮಾಡ್ತಾ ಹೋದರೆ, ನಮಗೆ ಈ ಲಕ್ಷಣಗಳಿದ್ದೂ ಕೂಡ ನಾವು ನೆಗ್ಲೆಕ್ಟ್ ಮಾಡಿದರೆ ಮಾತ್ರ ಕಾಂಪ್ಲಿಕೇಶನ್ಗೆ ತಲುಪ್ತದೆ. ಹಾಗಾಗಿ ಆದಷ್ಟು ಬೇಗ ಚಿಕಿತ್ಸೆ ಮಾಡೋದು ಒಳ್ಳೆಯದು ಅಂತ ಒಂದು ನನ್ನ ಅಭಿಪ್ರಾಯ.
ಈಗ ಸಾಮಾನ್ಯ ಒಂದು ಮಾತು ನಮ್ಮಲ್ಲಿ ಯಾವಾಗಲೂ ಇದೆ, prevention is better than cure ಅಂತ. ಈಗ ಈ ಥರದ ಒಂದು ಸಂಧಿವಾತ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಂಡು ಬರ್ತಾ ಇರುವ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ನಾವು ಯೋಚನೆಗಳನ್ನು ಮಾಡಿದರೆ ನಮಗೆ ಈ ಸಂಧಿವಾತ ಬಾರದಂತೆ ತಡಿಬಹುದು?
ಖಂಡಿತವಾಗ್ಲೂ ನಾವು ಇದಕ್ಕೆ ಪಥ್ಯಗಳೇನು ಅಂತ ನೋಡ್ಕೊಳ್ಬೇಕು. ಯಾಕೆಂತಂದರೆ ಪ್ರಿವೆನ್ಷನ್ ಮಾಡಬೇಕು ಅಂತ ಹೇಳಿದರೆ ಆ ರೋಗಾವಸ್ಥೆ ಬರದೇ ಇರುವ ಹಾಗೆ ನಾವು ಸಂದರ್ಭಗಳನ್ನು ಕ್ರಿಯೇಟ್ ಮಾಡಬೇಕಾಗ್ತದೆ. ಮೃದ್ವಸ್ಥಿ ಎಂಬ ಅಂಗಾಂಶ ಇರ್ತದೆ ಜಾಯಿಂಟಲ್ಲಿ, ಅದರ ಸವಕಳಿ ಆಗೋದ್ರಿಂದವೇ ಈ ಎಲ್ಲ ಸಮಸ್ಯೆಗಳು ಬರೋದು ಅಂತ ಹೇಳಿ ಅದು ವಾತದಿಂದ ಆಗ್ತದೆ ಅಂತ ಇದು ಕಾನ್ಸೆಪ್ಟ್. ಸೊ ಹಾಗಿರುವಾಗ ನಮಗೆ ಕಾರಣ ಗೊತ್ತಿದೆ, ವಾತದಿಂದಲೇ ಆಗುವಂಥದ್ದು. ಅದಕ್ಕೆ ನಮ್ಮ ಆಹಾರ ಕ್ರಮದಿಂದವೇ ನಾವು ಶುರು ಮಾಡಬೇಕಾಗ್ತದೆ. ಆಯುರ್ವೇದದಲ್ಲಿ ಇದಕ್ಕೆ ಪೂರಕವಾಗಿ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಆಹಾರವು ಉಷ್ಣ ಸ್ನಿಗ್ಧ ಆಗಿರಬೇಕು ಅಂತ. ಉಷ್ಣ ಅಂತ ಹೇಳಿದರೆ ಅದು ಫ್ರೆಶ್ಲಿ ಪ್ರಿಪೇರ್ಡ್, ಈಗ ಬಿಸಿಯಾಗಿ ಇರುವಂಥ ಆಹಾರ ಒಳ್ಳೆಯದು. ಆಮೇಲೆ ಸ್ನಿಗ್ಧ, ನಾನು ಮುಂಚೆ ಹೇಳಿದಾಗೆ ಸ್ವಲ್ಪ ಮಟ್ಟಿನ ಸ್ನೇಹಾಂಶ, ಈ ಘೃತ ತುಪ್ಪ ಇರ್ಬೋದು, ಹಾಲಿನಾಂಶ ಇರ್ಬೋದು, ಸ್ವಲ್ಪ ಮಟ್ಟಿಗೆ ಎಣ್ಣೆ ಅಂಶವೂ ಕೂಡ ನಮಗೆ ಆಹಾರದಲ್ಲಿ ಅವಶ್ಯಕತೆ ಇರ್ತದೆ. ಅದನ್ನು ನಾವು ನಿತ್ಯ ಸೇವನೆ ಮಾಡಿಕೊಂಡು, ನಿಯಮಿತ ಸೇವನೆ ಮಾಡಿಕೊಂಡು ಬರ್ತಾ ಇದ್ದೇವೆ ಅಂತ ಹೇಳಿದರೆ ಒಂದು ರೀತಿಯಲ್ಲಿ ಪ್ರಿವೆಂಟ್ ಮಾಡಲಿಕ್ಕೆ ಸಾಧ್ಯ ಇದೆ. ಇನ್ನುಳಿದ ಹಾಗೆ ಆಯುರ್ವೇದದಲ್ಲಿ ದಿನಚರ್ಯ ಅಂತ ಹೇಳ್ತಾರೆ. ಅಂದರೆ ವ್ಯಾಯಾಮವೂ ಬರ್ತದೆ, ಅಭ್ಯಂಗವೂ ಬರ್ತದೆ, ಮತ್ತು ಅದರ ಜೊತೆಗೆ ಸ್ನಾನವೂ ಬರ್ತದೆ. ಪ್ರತಿಯೊಂದಕ್ಕೂ ಒಂದೊಂದು ಆರೋಗ್ಯ ಸಂಬಂಧಪಟ್ಟು ವಿಶೇಷತೆಗಳುಂಟು. ಮುಖ್ಯವಾಗಿ ನಾನು ಇದೆರಡನ್ನು ಹೇಳ್ಬೋದು, ಈ ಅಭ್ಯಂಗ ಮತ್ತು ವ್ಯಾಯಾಮ ಅಂತ ಹೇಳಿ. ಮತ್ತು ಇನ್ನುಳಿದಂತೆ ಋತುಚರ್ಯ ಅಂತ ಕೂಡ ಬರ್ತದೆ. ಅಂದರೆ ಸೀಸನಲ್ ವೇರಿಯೇಷನ್ ಇರ್ತದೆ, ಅದರಿಂದ ಕೂಡ ನಮ್ಮ ದೇಹದಲ್ಲಿ ಬದಲಾವಣೆಗಳಾಗ್ತವೆ. ವಿಶೇಷವಾದ ಕ್ರಮಗಳನ್ನು ನಾವು ತಗೊಂಡ್ರೆ ಮುಂಚೆನೇ ಪ್ರಿವೆಂಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಒಳ್ಳೆಯದು ಡಾಕ್ಟರ್ ಕಿರಣ್ ಅವರೇ, ಮುಖ್ಯವಾಗಿ ಈ ಸಂಧಿವಾತ ಇದರ ಬೇರೆ ಬೇರೆ ರೀತಿಯ ಸ್ಟೇಜ್ಗಳು, ಹಾಗೆಯೇ ಇದಕ್ಕೆ ಒಂದು ಆಯುರ್ವೇದದಲ್ಲಿರುವಂತಹ ಚಿಕಿತ್ಸೆಯ ಒಂದು ಸೂಕ್ಷ್ಮವಾದಂತಹ ಪರಿಚಯವನ್ನು ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ನಿಮಗೂ ಕೂಡ.
ಇದುವರೆಗೆ ಆಯುರ್ಧ್ವನಿ ಆರೋಗ್ಯಕ್ಕೊಂದು ಕಿವಿಮಾತು ಕಾರ್ಯಕ್ರಮ ಪ್ರಸಾರವಾಯಿತು. ಇದರಲ್ಲಿ ಸಂಧಿವಾತಕ್ಕೆ ಆಯುರ್ವೇದ ಚಿಕಿತ್ಸೆ ಕುರಿತು Dr K ಕಿರಣ್ ಅವರೊಂದಿಗೆ ನಡೆಸಿದ ಮಾತುಕತೆ ಕೇಳಿದಿರಿ. ಈ ಮಾತುಕತೆ ನಡೆಸಿಕೊಟ್ಟವರು ಸೂರ್ಯನಾರಾಯಣ ಭಟ್ PS.